ಜೋರಾಗಿ ಮಳೆ ಬೀಳುತ್ತಾ ಇದ್ದುದರಿಂದ ನವ್ಯ, ಭವ್ಯ, ಹರೀಶರು ಮನೆಯ ಹೊರಗೆ ಕೂತ್ಕೊಂಡು ಅಳ್ತಾ ಇರ್ತಾರೆ. ಅವರನ್ನು ನೋಡಿ Anamika ಕೂಡ ದುಃಖ ಪಡ್ತಾಳೆ. ಹಾಗೆ ಅಳಬೇಡಿ ಮಕ್ಕಳೇ, ನಾವು ಬೇಗ ಹೊರಟೋಗೋಣ, ಈ ಮಳೆ ಇನ್ನೊಂದು ನಿಮಿಷದಲ್ಲಿ ಕಡಿಮೆ ಆಗುತ್ತಲ್ಲ, ಆ ನಂತರ ನಾವು ಹಾಯಾಗಿ ಸ್ಕೂಲ್ಗೆ ಹೋಗ್ಬೋದು. ಅದೇನಿಲ್ಲ, ಈ ಮಳೆ ದಿನ ಹೀಗೆ ನಮ್ಮನ್ನು ದುಃಖ ಕೊಡ್ತಾನೇ ಇದೆ. ಹೊರಗಡೆ ನಮ್ಮ school ಟೀಚರು ಲೇಟಾಗಿ ಬಂದ್ರು ಅಂದ್ರೆ ಸಾಕು, ನನ್ನನ್ನ ಗೋಡೆ ಕುರ್ಚಿ ಹಾಕಿಸ್ತಾಳೆ. ಹೌದೌದು, ನನ್ಗಂತೂ ಉಟ್ಟು ಬೈಸ್ ಮಾಡಿಸ್ತಾಳೆ. ಸ್ಕೂಲಲ್ಲಿ ಉಟ್ಟು ಬೈಸ್ ಮಾಡ್ತಾ ಇದ್ರೆ ಎಲ್ರೂ ನನ್ನನ್ನೇ ನೋಡ್ತಾ ಇರ್ತಾರೆ. ನನಗ್ ತುಂಬಾ ಅಳು ಬರುತ್ತೆ. ಅಮ್ಮ ಬೇಗ ಏನೋ ಒಂದು ಮಾಡು. ಅರೆ, ಹಾಗೆ ಹತ್ರ ಹೇಗೆ ಹೇಳಿ? ನಿಮ್ಮನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗುವ ಜವಾಬ್ದಾರಿ ನಂದು, ನೀವೇನೋ ಗಾಬರಿ ಆಗ್ಬೇಡಿ. Anamika ಹಾಗೆ ಮಕ್ಕಳನ್ನು ಸಮಾಧಾನಿಸುತ್ತಾ ಇದ್ದರೆ ಒಳಗಡೆ ಮನೆಯಿಂದ ಜಾಂಗಿರಿ ತಿನ್ನುತ್ತಾ ಅತ್ತೆ ಶಾರದಾ ಹೊರಗೆ ಬರ್ತಾಳೆ. ಮಕ್ಕಳನ್ನು ನೋಡಿ ನಗುತ್ತಾ, ನಾನು ಮೊದ್ಲೇ ಹೇಳದ್ನಲ್ಲ ಈ ದಿನ ನೀವು ಸ್ಕೂಲ್ಗೆ ಹೋಗಲ್ಲ ಅಂತ. ಹೀಗೆ ಅಳೋದ್ರಿಂದ ಏನು ಲಾಭವಿಲ್ಲ. ನೀವು ಕೂಡ ನನ್ ಜೊತೆ ಬಂದು ಜಾಂಗ್ರಿ ತಿನ್ನಿ, ಇಲ್ಲ ಅಂದ್ರೆ ನಿಮ್ಮ ಅಮ್ಮನ್ ಕೇಳಿ ಬಿಸಿ ಬಿಸಿ ಪಕೋಡ ಮಾಡಿಕೊಂಡು ತಿನ್ನಿ. ಇದು ಮುದುಕಿ ಆಗಿದ್ರಿಂದ ಬದುಕೋಗಿದ್ದಾಳೆ, ಇಲ್ಲ ಅಂದಿದ್ರೆ ನನ್ ಕೈಯಿಂದ ಇದ್ರ ತಲೆ ಮೇಲೆ ಕಲ್ಲು ಹಾಕ್ತಾ ಇದ್ದೆ, ಪೀಡೆ ಬಿಡುಗಡೆ ಆಗೋದು. ಮಗು, ಯಾಕೋ ಆ ಮಾತು? ಅಜ್ಜಿನ ಹಾಗ ಅನ್ಬೋದಾ? ತಪ್ಪಲ್ವಾ? ಇನ್ಯಾವತ್ತೂ ಹಾಗೆ ಅನ್ಬೇಡಿ, ಸರಿನಾ? ಹಾಗೆ ಬೈ ಅವ್ರಿಗೆ ಬೆರಳಂತ ಇಲ್ಲ, ಆಗ್ಲೇ ಅನ್ಬಾರ್ದ ಮಾತಂತಿದ್ದಾರೆ ನಂಗೆ. ಎಲ್ಲ ಅಮ್ಮನ ಹೋಲಿಕೆ, ಇಲ್ಲ ಅಂದ್ರೆ ಈ ತರ ಮಾತಾಡಲ್ಲ. ನನ್ ಮಗನ ಹೋಲಿಕೆ ಒಂದು ಕೂಡ ಇಲ್ಲ, ಚಿಚಿ. ಶಾರದಾ ತನ್ನ ಮೊಮ್ಮಗ ಮೊಮ್ಮಕ್ಕಳನ್ನ ಬೈಯುತ್ತಾ ಇದ್ದರೆ ಅಲ್ಲಿಗೆ ಮಳೆಯಲ್ಲಿ ಬಹಳ ಒದ್ದೆಯಾಗಿ ಬರುತ್ತಾನೆ ರಮೇಶ್. ಏನ್ರೋ ಇಷ್ಟು ಮಳೆನಲ್ಲಿ ಸ್ಕೂಲ್ಗೆ ಹೋಗೋದ್ ಅಗತ್ಯನಾ? ಮನೆಯಲ್ಲೇ ಇದ್ದು ವಿಶ್ರಾಂತಿ ತಗೋಬೋದಲ್ಲ. ಅಜ್ಜಿ ನಿಮ್ಗೆ ತಿನ್ನೋದಕ್ಕೆ ಏನಾದ್ರೂ ಕೊಡ್ತಾಳೆ, ಹೋಗಿ ತಿನ್ನಿ. ಅದು ಹಾಗೆ ಅಪ್ಪನ ಮಾತು ಕೇಳ್ಬೇಕು. ಬನ್ನಿ, ನಿಮ್ಗೆ ಬಿಸಿ ಬಿಸಿ ಪಕೋಡ ಕೊಡ್ತೀನಿ. ಶಾರದಾ ರಮೇಶರು ಹಾಗೆ ಅಂದಿದ್ದಕ್ಕೆ ಅನಾಮಿಕಂಗೆ ಕೋಪ ತಳ್ಳಿಕೊಂಡು ಬರುತ್ತದೆ. ಆ ಕೋಪದಲ್ಲಿ ಹೀಗೆ ಮನೆಯಲ್ಲಿದ್ದು ತಿಂತಾ ಇದ್ರೆ ಮೈ ಬರೋದು ಬಿಟ್ಟು ಏನಕ್ಕೂ ಕೆಲ್ಸಕ್ ಬರಲ್ಲ. ಸ್ವಲ್ಪ ಆದ್ರೂ ಬುದ್ಧಿ ಇರ್ಬೇಕು. ಮಕ್ಕಳಿಗೆ ನಾವು ಏನು ಕಲ್ಸಿದ್ರೆ ಅದೇ ಅವರು ಕಲ್ತ್ಕೋತಾರೆ. ಓದ್ಕೊಳ್ಳೋದಕ್ಕೆ ಏನು ಅಡ್ಡ ಬರಬಾರ್ದು. ಮಳೆ ಬಂದ್ರೆ ಏನು, ಮಳೆಯಲ್ಲಿ ನೆನಿತಾ ಓದ್ಕೊಳ್ಳಲ್ವಲ್ಲ. ಹೀಗೆ ಬಿಸಿ ಬಿಸಿ ಪಕೋಡ ತಿಂತಾ ಇದ್ರೆ ನಾಳೆ ಪಕೋಡ ಮಾರ್ಬೇಕಾಗಿ ಬರುತ್ತೆ. ಅರೆ ಏನು ನಿನ್ ಹೆಂಡತಿ ಹೀಗಂತಿದ್ದಾಳೆ, ಇಂಡೈರೆಕ್ಟ್ ಆಗಿ ನನ್ನೇ ಬೈತಾ ಇದ್ದಾಳಲ್ಲ, ನಾನು ಮನೆಯಲ್ಲಿ ಹಂದಿ ಹಾಗೆ ತಿಂತಾ ಇದ್ದೀನಂತ. ಸ್ವಲ್ಪ ಆದ್ರೂ ಬುದ್ಧಿ ಇರ್ಬೇಕಾಗಿದ್ಯಾ ಅಲ್ವಾ? ಅಮ್ಮ, ಈಗೇನಾಯ್ತು? ನಿನ್ ಯಾರನ್ನ ಹಂದಿ ಅಂದ್ರು ಹೇಳು? ನಿನ್ ಹೆಂಡ್ತಿನೇ ಪಕೋಡ ಹಂದಿ ಹಾಗೆ ತಿಂತಾ ಇದ್ದೀನಿ ಅಂದ್ಲಲ್ಲ ನೋಡು. ಅಯ್ಯಯ್ಯೋ, ಏನಮ್ಮ ಆ ಮಾತುಗಳು? ನಾನೇನೋ ಪ್ರಶಾಂತವಾಗಿದ್ರೆ ನನ್ನ ಮನಃಶಾಂತಿಯಾಗಿ ಇರೋದಕ್ ಬಿಡಲ್ವಲ್ಲ. ನಿಮ್ಗೊಂದ್ ದಂಡ ತಾಯಿ, ನಾನ್ ಹೋಗಿ ಬೆಡ್ಶೀಟ್ ಹೊತ್ಕೊಂಡ್ ಮಲ್ಕೋತೀನಿ ಎನ್ನುತ್ತಾ ರಮೇಶ್ ತನ್ನ ರೂಮಿನೊಳಗೆ ಹೊರಟು ಹೋಗುತ್ತಾನೆ. ಶಾರದಾ ತನ್ನ ಸೊಸೆ ಅನಾಮಿಕಳನ್ನು ಕೋಪದಿಂದ ನೋಡುತ್ತಾ ಮನೆಯೊಳಗೆ ಹೋಗೋದಕ್ಕೆ ನೋಡ್ತಾಳೆ. ಆ ಸಮಯದಲ್ಲಿ ಭವ್ಯ ತನ್ನ ಕಾಲನ್ನು ಅಡ್ಡವಾಗಿ ಇಡ್ತಾಳೆ. ಇದರಿಂದ ಒಂದೇ ಸಲಕ್ಕೆ ಮುಂದಕ್ಕೆ ಬಗ್ಗಿ ಬಿದ್ದು ಹೋಗುತ್ತಾಳೆ ಶಾರದಾ. ಅಯ್ಯಮ್ಮ, ಸಾಯಿಸಿದ್ರು ಸ್ವಾಮಿ, ನನ್ ಸೊಂಟ ಮುರಿದೋಯ್ತು, ನನ್ ಮೂಳೆಗಳು ಮುರಿದು ಹೋಗ್ತಾ ಇದೆ, ದೇವ್ರೇ ಕಾಪಾಡು ಸ್ವಾಮಿ. ಅಯ್ಯೋ ಮಗನೇ ರಮೇಶು ಬಾರೋ, ಇಲ್ಲಿ ನನ್ನನ್ನು ಸಾಯಿಸ್ತಾ ಇದ್ದಾರೋ. ಶಾರದಾ ಹಾಗೆ ಅರಚೋ ಹೊತ್ತಿಗೆ ಓಡೋಡಿ ರಮೇಶ್ ಅಲ್ಲಿಗೆ ಬರುತ್ತಾನೆ. ಕೆಳಗೆ ಬಿದ್ದು ಅಳ್ತಾ ಇರುವ ಶಾರದಳನ್ನು ನೋಡ್ತಾನೆ. ಅಯ್ಯೋ ಅಮ್ಮ, ಏನಾಯ್ತು ನಿಂಗೆ? ಏನ್ ನಡೀತಮ್ಮ? ಬಿದ್ದೋದ್ಯಾ ಏನೋ? ಅತ್ತೆ ಕಾಲು ಜಾರಿ ಬಿದ್ದೋದ್ರು ರೀ, ಸ್ವಲ್ಪ ಹಿಡ್ಕೊಳ್ಳಿ, ಮನೆಯೊಳಗೆ ಕರ್ಕೊಂಡು ಹೋಗೋಣ. ನಾನೇನು ಕಾಲ್ ಜಾರಿ ಬಿದ್ದಿಲ್ಲ, ನನ್ನನ್ನ ಇವರ ಬೀಳೋ ಹಾಗೆ ಮಾಡಿದ್ರು. ಮಳೆ ತುಂಬಾ ಹೆಚ್ಚಾಗ್ತಾ ಇದೆ, ಇನ್ನು ಸ್ಕೂಲ್ಗೆ ಹೋಗಲಾರ್ವಮ್ಮ, ಈಗ ಏನ್ ಮಾಡೋಣ? ಇಲ್ಲ ಬಂಗಾರ, ಸ್ಕೂಲ್ಗೆ ಖಚಿತವಾಗಿ ಹೋಗೋಣ ಎಂದು Anamika ತನ್ನ ಮಕ್ಕಳ ಬ್ಯಾಗ್ ಅನ್ನು ಜೋಡಿಸುತ್ತಾಳೆ. ಇನ್ನು ಮಧ್ಯಾಹ್ನದ ಹೊತ್ತು ತಿನ್ನೋದಕ್ಕೆ ಕ್ಯಾರೇಜ್ ಕೂಡ ಸಿದ್ಧ ಮಾಡುತ್ತಾಳೆ. ಹೊರಡುವ ಸಮಯದಲ್ಲಿ ಮಿಂಚು ಗುಡುಗುಗಳಿಂದ ಕೂಡಿದ ಭಾರಿ ಮಳೆ ಬರುತ್ತದೆ. ಆ ಗುಡುಗಿಗೆ ಮಿಂಚಿಗೆ ಮಕ್ಕಳು ಕೂಡ ಭಯಪಟ್ಟು ಹೋಗ್ತಾರೆ. ಅಮ್ಮ ತುಂಬಾ ಭಯವಾಗ್ತಿದೆ ಅಮ್ಮ, ಈ ಮಿಂಚು ಅಂದ್ರೆ ನನಗೆ ತುಂಬಾ ಭಯ ಅಂತ ನಿಂಗೆ ಗೊತ್ತಲ್ವಾ? ಮತ್ತೇನು ಭಯಪಡಬೇಡಿ, ಆ ಮಿಂಚು ಗುಡುಗುಗಳು ನಮ್ಮನ್ನೇನು ಮಾಡೋದಿಲ್ಲ. ಮಳೆಯ ನೀರು ಕೂಡ ಹೆಚ್ಚಾಗಿ ಹೋಗುತ್ತದೆ. ಪ್ರವಾಹದ ನೀರಿನಲ್ಲಿ ರೋಡ್ ಕೂಡ ಮುಳುಗಿ ಹೋಗುತ್ತದೆ. ಎಲ್ಲ ಕಡೆ ಪ್ರವಾಹದ ನೀರೇ ಕಾಣಿಸುತ್ತೆ. ಅನಾಮಿಕಂಗೆ ಏನು ಮಾಡಲು ಅರ್ಥವಾಗುವುದಿಲ್ಲ. ಸುತ್ತಲೂ ಮಳೆ ನೀರು. ಮಕ್ಕಳೇನೋ ಈ ಮಿಂಚು ಗುಡುಗುಗಳಿಗೆ ಭಯಪಡ್ತಾ ಇದ್ದಾರೆ. ಅವರನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗ್ಬೇಕು, ಏನಾದ್ರೂ ಸರಿ ಈ ದಿನ ಖಚಿತವಾಗಿ ಸ್ಕೂಲ್ಗೆ ಕರ್ಕೊಂಡೇ ಹೋಗ್ತೀನಿ ಎಂದು ಅಂದುಕೊಂಡು ಆ ಕಡೆ ಈ ಕಡೆ ನೋಡುತ್ತಾಳೆ. ಬಹಳ ಜನ ಪ್ರವಾಹದ ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತಾರೆ. ಅವರನ್ನು ನೋಡಿ ರಮೇಶ್ ಭಯಪಟ್ಟು ಹೋಗುತ್ತಾನೆ. ಅಮ್ಮೋ, ಈ ಮಳೆ ನೀರು ಮನುಷ್ಯರ ಪ್ರಾಣವನ್ನ ತೆಗೆಯೋ ಹಾಗಿದೆ. ಇಂತಹ ನೆರೆಯಿಂದ ಬಹಳ ಮನೆಗಳು ಕೊಚ್ಕೊಂಡು ಹೋಗ್ತಾ ಇದೆ. ನಮ್ಗೆ ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ನಮ್ಮನೆ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿದೆ, ಆದ್ರಿಂದ ಸರಿ ಹೋಯ್ತು, ಇಲ್ಲ ಅಂದ್ರೆ ಬಹಳ ಕಷ್ಟವಾಗ್ತಿತ್ತು. ಹರಿಯೇ ಮಗನೇ, ನನ್ ಸೊಂಟ ಭಾರವಾಗ್ತಿದೆ ಕಣೋ, ನೋವು ತಡಿಲಾರ್ದೆ ಹೋಗ್ತಾ ಇದ್ದೀನಿ. ಅಬ್ಬಬ್ಬಾ, ನೋವಾಗಿದ್ರೆ ಸ್ವಲ್ಪ ತೆಗೆದು ಪಕ್ಕದಲ್ಲಿಡಮ್ಮ. ಏನೋ ಹುಚ್ಚು ಮಾತಾಡ್ತಾ ಇದ್ಯಾ? ಸೊಂಟದಲ್ಲೇ ತೆಗೆದು ಪಕ್ಕದಲ್ಲಿಡು ಅಂತ ಇದ್ಯಾ? ಏನ್ ಮಾತಾಡ್ತಾ ಇದ್ಯಾ, ಅರ್ಥವಾಗ್ತಿದ್ಯಾ ನಿಂಗೆ? ರಮೇಶ್ ಶಾರದಳ ಮಾತುಗಳಿಗೆ ಮಕ್ಕಳು ನಗುತ್ತಾರೆ. ಇನ್ನು ಆಗಲೇ ಆ ಕಡೆಗೆ ನೀರಿನಲ್ಲಿ ಪ್ರಾಣಿಗಳು ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಅದರಲ್ಲಿ ಒಂದು ಮೊಸಳೆ ಕೂಡ ಇರುತ್ತದೆ. ಎಲ್ಲ ಪ್ರಾಣಿಗಳು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರೆ ಮೊಸಳೆ ಮಾತ್ರ ಮಳೆಯ ನೀರಿನಲ್ಲಿ ಈಜುತ್ತಾ ತನಗೆ ಇಷ್ಟ ಬಂದ ಹಾಗೆ ಹೋಗ್ತಾ ಇರುತ್ತೆ. ಅದನ್ನು ನೋಡಿ ಅನಾಮಿಕಂಗೆ ಒಂದು ಒಳ್ಳೆ ಐಡಿಯಾ ಬರುತ್ತೆ. ನೋಡಿ ಮಕ್ಕಳೇ, ಈ ದಿನ ಸ್ಕೂಲ್ಗೆ ನಾವು ಮೊಸಳೆ ಮೇಲೆ ಹೋಗ್ತಾ ಇದ್ದೀವಿ. ಅಮ್ಮೋ, ಮೊಸಳೆನಾ? ಏನಮ್ಮ ಮೊಸಳೆ ಮೇಲೆ ಸ್ಕೂಲ್ಗ? ನಿನ್ಗೇನಾದ್ರೂ ಬುದ್ಧಿ ಹೋಗಿದ್ಯಾ? ಮೊಸಳೆ ಜೊತೆ ಇಟ್ಕೊಂಡ್ರೆ ಅಷ್ಟೇ, ಸಾಯಿಸಿ ತಿನ್ನತ್ತೆ. ಮಕ್ಕಳನ್ನ ಸಾಯಿಸೋದಕ್ಕೆ ನಿಂಗೆ ಮನಸ್ಸು ಹೇಗೆ ಬಂತಮ್ಮ? ಪಾಪ ಅವ್ರನ್ನ ಹೊಟ್ಟೆಲ್ ಹಾಕೋತ್ಯಾ? ರಮೇಶ್ ಶಾರದಾ ಮಾತಿಗೆ ಅನಾಮಿಕಂಗೆ ಕೋಪ ಬರುತ್ತೆ. ಇನ್ನು ಸಾಕು, ನಿಲ್ಲಿಸ್ತೀರಾ? ನನ್ ಮಕ್ಕಳನ್ನ ನಾನು ಹತ್ತು ತಿಂಗಳು ಹೊಟ್ಟೆನಲ್ಲಿ ಹೊತ್ತು ಹತ್ತಿದೀನಿ. ಅವರನ್ನ ನನಗಿಂತ ಇನ್ಯಾರು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ. ಆ ಮೊಸಳೆ ಪ್ರಾಣ ತೆಗೆಯುತ್ತೆ, ಆದ್ರೆ ಅದನ್ನು ಕೂಡ ಬುದ್ಧಿವಂತಿಕೆಯಿಂದ ಪಳಗಿಸಬಹುದು.
ಚಿಕ್ಕಂದಿನಿಂದಲೇ ನನ್ನ ಮಕ್ಕಳಿಗೆ ಎಲ್ಲ ಕಲಿಸ್ತೀನಿ. ಪ್ರತಿ ಮನೆಯಲ್ಲಿ ತಾಯಿ ತಂದೆಯರು ಮಕ್ಕಳಿಗೆ ಊಟ, ಬಟ್ಟೆ, ದುಡ್ಡು ಕೊಟ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೋತಾರೆ. ಆದ್ರೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇರಬೇಕಾಗಿದ್ದು, ಕಲಿಸಬೇಕಾಗಿದ್ದು ಏನೋ ಗೊತ್ತಾ? ಒಳ್ಳೆ ನಿದ್ರೆ ಹೋಗೋದೇ ಅಲ್ವಾ? ಅಲ್ವೋ ಕತ್ತೆ, ಬಿಸಿ ಬಿಸಿ ಪಕೋಡ ಮಾಡ್ಕೊಂಡು ತಿನ್ನೋದು. ಚಿಚಿ, ಇಂಥವ್ರ ಮಧ್ಯೆ ಬದುಕಿದ್ರೆ ಇನ್ನು ಇಷ್ಟೇ ಸಂಗತಿ. ಮಕ್ಕಳಿಗೆ ಚಿಕ್ಕಂದಿನಿಂದನೇ ಧೈರ್ಯ ಸಾಹಸಗಳು ಕಲ್ಸಿದ್ರೆ ಇನ್ನು ಅವರ ಜೀವನ ಸಂತೋಷವಾಗಿ ಸಾಗುತ್ತೆ. ಅದು ಸರಿಯಾಗಿ ಕಲ್ಸದೇ ಇದ್ದುದ್ರಿಂದ ಈ ದಿನ ಸಮಾಜದಲ್ಲಿ ಏನೋ ಒಂದು ಮೂಲೆಯಲ್ಲಿ ಪ್ರಾಣ ತೆಗಿತಾ ಇದ್ದಾರೆ, ಅತ್ಯಾಚಾರಗಳು ನಡೀತಾ ಇದೆ, ಪಾಪಗಳು ಘೋರಗಳು ಹೆಚ್ಚಾಗ್ತಾ ಇದೆ. ಅಯ್ಯಬ್ಬೋ, ಭಲೆ ಚೆನ್ನಾಗಿ ಹೇಳ್ತೀಯಮ್ಮ. ಮೊದಲು ಆ ಮೊಸಳೆ ಮೇಲೆ ಮಕ್ಕಳನ್ನ ಸ್ಕೂಲ್ಗೆ ತಗೊಂಡೋಗೋದು ನಿಲ್ಸಮ್ಮ. ಹೋಗಿ ಹೋಗಿ ಅವರನ್ನ ಅದ್ರ ಬಾಯಲ್ಲಿಟ್ಟು ಅವರ ಪ್ರಾಣಗಳು ಹೋಗೋ ಹಾಗೆ ಮಾಡ್ಬೇಡ. ನನ್ನ ಕಂಠದಲ್ಲಿ ಪ್ರಾಣ ಇರೋವರೆಗೂ ಅದು ಮಾತ್ರ ನಡೆಯಲ್ಲ ಎಂದು ಶಾರದ ಕೋಪದಿಂದ ಮಕ್ಕಳನ್ನು ತನ್ನ ಹಿಂದೆಗೆ ಎಳೆದುಕೊಳ್ಳುವ ಪ್ರಯತ್ನ ಮಾಡುತ್ತಾಳೆ. ಆದರೆ Anamika ಮಾತ್ರ ನೋಡ್ತಾ ಸುಮ್ಮನೆ ಇರೋದಿಲ್ಲ. ತನ್ನ ಅತ್ತೆ ಶಾರದಳನ್ನು ಎದುರಿಸಿ ಮಕ್ಕಳನ್ನು ತನ್ನ ಹತ್ರಕ್ಕೆ ಎಳ್ಕೊತಾಳೆ. ಆ ನಂತರ ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಹೊತ್ತಿನ ನಂತರ ತಿರುಗಿ ಬರುತ್ತಾಳೆ. ಒಂದು ಕೋಲಿಗೆ ಚಿಕನ್ ಚೂರು ಕಟ್ಟಿರುತ್ತಾಳೆ. ಆ ಕೋಲನ್ನು ಮಳೆಯ ನೀರಿನ ಹತ್ತಿರ ಇರುವ ಮೊಸಳೆ ಹತ್ರ ಇಡುತ್ತಾಳೆ. ಆ ಸಮಯದಲ್ಲಿ ಆ ಮೊಸಳೆ ಆ ಚಿಕನ್ ಚೂರನ್ನು ತಿನ್ನೋದಕ್ಕೆ ಮುಂದಕ್ಕೆ ಬರುತ್ತದೆ. ನೋಡಿ ಮಕ್ಕಳೇ, ನೀವು ನಿಮ್ಮ ಅಪ್ಪ ಅಜ್ಜಿಯ ಹಾಗೆ ಹೆದರ್ಕೊಂಡು ಇರಬೇಡಿ, ನನ್ನ ಹಾಗೆ ಧೈರ್ಯದಿಂದ ಮುಂದಕ್ಕೆ ಹೆಜ್ಜೆ ಹಾಕಿ. ಆ ಮೊಸಳೆ ಚಿಕನ್ ಚೂರನ್ನು ತಿನ್ಬೇಕು ಅಂತ ಪ್ರಯತ್ನಿಸ್ತಾ ಇದೆ. ನಾವು ಆ ಸಮಯದಲ್ಲಿ ಅದರ ಮೇಲೆ ಹತ್ತಿ ಸ್ಕೂಲ್ಗೆ ಹೊರಟು ಹೋಗ್ಬೋದು. Anamika ಹಾಗೆ ಅನ್ನೋ ಹೊತ್ತಿಗೆ ಮಕ್ಕಳಿಗೆ ಕೂಡ ಉತ್ಸಾಹ ಬರುತ್ತದೆ. ಇನ್ನು ತಡ ಮಾಡದೆ Anamika ಚಿಕನ್ ಚೂರನ್ನು ಕಟ್ಟಿದ ಕೋಲನ್ನು ಮೊಸಳೆಗೆ ದೂರವಾಗಿಡುತ್ತಾಳೆ. ಮೊಸಳೆ ಆ ಚೂರನ್ನು ತೆಗೆದುಕೊಳ್ಳುವ ಕ್ರಮದಲ್ಲಿ ಅನಾಮಿಕಳ ಜೊತೆ ಮಕ್ಕಳು ಕೂಡ ಮೊಸಳೆ ಮೇಲೆ ಹತ್ತಿ ಕೂತ್ಕೋತಾರೆ. ಮುಂದಿರುವ ಚಿಕನ್ ಚೂರನ್ನು ತಿನ್ನೋದಕ್ಕೆ ಮೊಸಳೆ ಪ್ರಯತ್ನ ಮಾಡ್ತಾ ಇರುತ್ತದೆ. ಆ ಕ್ರಮದಲ್ಲಿ Anamika ಬುದ್ಧಿವಂತಿಕೆಯನ್ನ ಆ ಕೋಲನ್ನು ಮುಂದಕ್ಕೆ ಜರುಗಿಸುತ್ತಾ ಇರ್ತಾಳೆ. ಹಾಗೆ ಮಳೆಯ ನೀರಿನಲ್ಲಿ Anamika ಮೊಸಳೆ ಮೇಲೆ ತನ್ನ ಮಕ್ಕಳನ್ನು school ವರೆಗೂ ತಗೊಂಡು ಹೋಗ್ತಾಳೆ. Anamika ತನ್ನ ಮಕ್ಕಳ ಜೊತೆ ಮೊಸಳೆ ಮೇಲೆ ಸ್ಕೂಲ್ಗೆ ಬಂದಿದ್ದನ್ನು ನೋಡಿ school ಸಿಬ್ಬಂದಿ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಟೀಚರ್ ಕೂಡ ಶಾಕ್ ಆಗ್ತಾರೆ. ತರಗತಿ ರೂಮಿಗೆ ಹೋದ ನಂತರ Anamika ಮಕ್ಕಳಿಬ್ಬರನ್ನು ಕ್ಲಾಸ್ನಲ್ಲಿ ಬಿಡ್ತಾಳೆ. ಏನಮ್ಮ, ನೀನಿಷ್ಟು ಧೈರ್ಯವಂತಳಾಗಿದ್ಯಾ? ನಿನ್ನಂತ ಅಮ್ಮಂದಿರು ಎಲ್ಲಿರ್ತಾರೋ ಅಲ್ಲಿ ಹೆಣ್ಣು ಮಕ್ಕಳು ಬಹಳ ಧೈರ್ಯವಾಗಿ ಬದುಕುತ್ತಾರೆ, ಧೈರ್ಯವಂತರಾಗುತ್ತಾರೆ. ಹ್ಯಾಟ್ಸ್ ಆಫ್ ಅಮ್ಮ. ಧನ್ಯವಾದ ಸರ್, ನಾನೇನೋ ಧೈರ್ಯವಂತಳನ್ನಲ್ಲ, ಆದರೆ ನನ್ನ ಮಕ್ಕಳಿಗಾಗಿ ಅಂತ ಸ್ವಲ್ಪ ಬುದ್ಧಿಯನ್ನು ಉಪಯೋಗಿಸಿದೆ ಅಷ್ಟೇ. ಸಮಯಕ್ಕೆ ಅವರನ್ನು ಸ್ಕೂಲ್ಗೆ ಸೇರಿಸುವ ಜವಾಬ್ದಾರಿ ನಂದು, ಅದಕ್ಕೆ ಹೀಗೆ ಆಲೋಚನೆ ಮಾಡಿ ಕರ್ಕೊಂಬಂದೆ. ಆಹಾ, ಮಳೆ ಬಂದ್ರೆ ಸಾಕು ಮಕ್ಕಳನ್ನು ಸ್ಕೂಲ್ಗೆ ಡುಮ್ಮ ಹೊಡೆಸಿ ಮನೆಯಲ್ಲಿ ಕೂರಿಸಬೇಕು ಅಂತ ನೋಡುವ ತಾಯಿಯನ್ನೇ ನೋಡಿದ್ದೀನಮ್ಮ. ಆದ್ರೆ ನಿನ್ನಂತಹ ಆಲೋಚಿಸುವ ತಾಯಿಯನ್ನು ನೋಡೇ ಇಲ್ಲ.
ನಿಜ ಹೇಳ್ಬೇಕು ಅಂದ್ರೆ ಮಳೆಗಾಲದಲ್ಲಿ ಎಲ್ಲರೂ ಮನೆಯಲ್ಲೇ ಇರ್ಬೇಕು ಅಂದ್ಕೋತಾರೆ. ಆದರೆ ಸ್ಕೂಲ್ನಲ್ಲಿ ಇದ್ದು ನೋಡಿದ್ರೆ ತಿಳಿಯುತ್ತೆ ನಿಜವಾದ ಅನುಭೂತಿ. ಮಳೆ ಬಂದ್ರೆ ಒಂದೇ ಛತ್ರಿ ಕೆಳಗೆ ಸ್ನೇಹಿತರು ತಿರುಗೋದು, ಮರದ ಕೆಳಗೆ ಮಳೆಯಲ್ಲಿ ನೆನೆಯುತ್ತಾ ಆಡ್ಕೊಳ್ಳೋದು, ಹೊರಗೆ ತಣ್ಣಗೆ ಮಳೆಯ ಚಿಲುಕುಲು ಬೀಳ್ತಾ ಇದ್ರೆ ತರಗತಿ ರೂಮಿನಲ್ಲಿ ಟೀಚರ್ ಹೇಳುವ ಪಾಠ ಕೇಳೋದು, ಮಧ್ಯಾಹ್ನ ಮಕ್ಕಳೆಲ್ಲರೂ ಸೇರಿ ಕ್ಯಾರೇಜ್ ಅನ್ನ ಶೇರ್ ಮಾಡ್ಕೊಳ್ಳೋದು, ಇದೆಲ್ಲ ಬೆಲೆ ಕಟ್ಟಲಾಗದ ಅನುಭವ. ಅಂತಹ ಅನುಭವಗಳನ್ನು, ಜ್ಞಾಪಕಗಳನ್ನು ಮಕ್ಕಳಿಗೆ ಕೊಡಬೇಕು ಅಂತ ಅಂದುಕೊಳ್ಳುವುದಿಲ್ಲ ಈ ಕಾಲದ ತಾಯಿ ತಂದೆಯರು. ನೀನು ಬಹಳ ಬುದ್ಧಿವಂತಿಕೆಯಿಂದ ಆಲೋಚಿಸಿದ್ಯಮ್ಮ, ನಿಜಕ್ಕೂ ನೀನು ಸೂಪರ್ ಅಮ್ಮ. ಧನ್ಯವಾದ ಸರ್. ಹೈ, ನಮ್ಮಮ್ಮ ಸೂಪರ್ ಅಮ್ಮ, ಸೂಪರ್ ಅಮ್ಮ. ಮಕ್ಕಳೇ, ಇನ್ನು ತಂಟೆ ಮಾಡಬೇಡಿ, ಹೋಗಿ ಟೀಚರ್ ಹೇಳಿದ ಪಾಠಗಳನ್ನು ಕೇಳಿ. ಸರಿ ಸರ್, ಇನ್ನು ನಾನು ಹೋಗ್ ಬರ್ತೀನಿ. ಹಾಗೆ Anamika ಹಾಗೆ Anamika ತನ್ನ ಮಕ್ಕಳನ್ನು ಮೊಸಳೆ ಮೇಲೆ ಸ್ಕೂಲ್ಗೆ ಕರೆದುಕೊಂಡು ಹೋಗಿ ತಿರುಗಿ ಅದೇ ಮೊಸಳೆ ಮೇಲೆ ಕೂತ್ಕೊಂಡು ಮನೆಗೆ ಬರುತ್ತಾಳೆ. ಅನಾಮಿಕಳನ್ನು ನೋಡಿ ಶಾರದಾ ರಮೇಶರು ಕೂಡ ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳುತ್ತಾರೆ. ಇನ್ನು ಈ ವಿಷಯ ತಿಳಿದು ಸುತ್ತಮುತ್ತಲಿನವರೆಲ್ಲರೂ ಅನಾಮಿಕಳನ್ನು ಹೊಗಳಲಿಕ್ಕೆ ಶುರು ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. Anamika ಅವನಿ ಇಬ್ಬರು ವಾರಗಿತ್ತಿಯರು. ಇಬ್ಬರಿಗೂ ಕೂಡ ತಿಂಡಿ ಹುಚ್ಚು ಹೆಚ್ಚು. ಎಲ್ಲಿಗೆ ಹೋದರೂ ಏನು ಮಾಡಿದರೂ ತಿಂಡಿಯನ್ನು ಬಿಟ್ಟು ಬೇರೆ ಏನೂ ಇರದು. ಒಂದು ದಿನ ಪಕ್ಕದ ಮನೆಯವರು ಫಂಕ್ಷನ್ಗೆ ಕರೆದರೆ ಅವರ ಮನೆಗೆ ಹೋಗಿ, ಕಾಂತಮ್ಮ ಚಿಕ್ಕಮ್ಮ ಆರ್ಡರ್ ಎಲ್ ಕೊಟ್ರಿ? ಸಾಂಬಯ್ಯನ ಹತ್ರ ಆರ್ಡರ್ ಕೊಡ್ಬೇಕಿತ್ತು, ಅವ್ರ ಹತ್ರ ಊಟ ತುಂಬಾ ರುಚಿಯಾಗಿರುತ್ತೆ. ಗುಲಾಬ್ ಜಾಮೂನ್ ಒಂದು ಕೂಡ ಇಲ್ಲ, ಐಸ್ ಕ್ರೀಮ್ ಏನೋ ಚೆನ್ನಾಗೇ ಇಲ್ಲ, ಏನ್ ಊಟನೋ ಏನೋ. ಹೌದು, ಸಾಂಬಯ್ಯನವರ ಹತ್ರನೇ ರುಚಿಯಾಗಿರುತ್ತೆ ಊಟ, ನಿಜಕ್ಕೂ ಇಲ್ಲಿ ಏನು ಚೆನ್ನಾಗಿಲ್ಲ. ಏನು ಊಟದ ಗಲಾಟೆ ಅಮ್ಮ, ನಮ್ಮಮ್ಮ ಸತ್ ಹೋದ ದುಃಖದಲ್ಲಿ ನಾನಿದ್ದೀನಿ, ಆ ಊಟದ ಬಗ್ಗೆ ಯಾರು ಹಚ್ಕೋತಾರೆ? ನನಗೆ ಸಂಬಂಧನೇ ಇಲ್ಲ. ತಿಥಿಗೆ ಬಂದು ಊಟ ಚೆನ್ನಾಗಿಲ್ಲ ಅಂತ ಹೇಳ್ದವರು ನಿಮ್ಮನ್ನೇ ನೋಡ್ತಾ ಇದ್ದೀನಮ್ಮ ಎಂದು ಕೋಪದಿಂದ ಅನ್ನುತ್ತಾಳೆ ಕಾಂತಮ್ಮ. ಅವರಿಬ್ಬರು ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅದೆಲ್ಲ ಕೇಳಿದ ಅತ್ತೆ ಶಾರದಾ ಬಹಳ ಕೋಪದಿಂದ ಮನೆಗೆ ಹೋಗ್ತಾಳೆ. ಮನೆಗೆ ಹೋದ ನಂತರ Anamika ಅವನಿ ಹತ್ರ ಹೀಗಂತಾಳೆ, ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ನಿಮಗೆ? ಅವರ ಅಮ್ಮ ಸತ್ತು ಹೋದ ದುಃಖದಲ್ಲಿ ಅವಳಿದ್ರೆ ಊಟದ ಬಗ್ಗೆ ಮಾತಾಡ್ತಾ ಇದ್ದೀರಾ? ಎಲ್ಲಿಗೆ ಹೋದ್ರು ನಿಮ್ಮ ತಿಂಡಿ ಹುಚ್ಚು ಮಾತ್ರ ಬಿಡಲ್ವಾ ನಿಮ್ಗೆ? ಕ್ಷಮಿಸಿ ಅತ್ತೆ, ಇನ್ಯಾವತ್ತೂ ಹಾಗೆ ಮಾಡಲ್ಲ. ಅಂದಹಾಗೆ ನಿಮಗೆ ತಿನ್ನೋದಕ್ಕೆ ಈಗ ಏನ್ ಬೇಕು? ಈಗ್ಲೇ ಅಲ್ವೇ ಎಲ್ರು ಸೇರಿ ಊಟ ಮಾಡಿ ಬಂದಿದೀವಿ, ಮತ್ತೆ ತಿನ್ನೋದಕ್ಕೆ ಏನ್ ಬೇಕು ಅಂತ ಇದೆಯಾ ಯಾಕೆ? ಅದೇ ನಾವು ಊಟ ಮಾಡಿ ಹದಿನೈದು ನಿಮಿಷ ಆಯ್ತಲ್ವಾ, ಹಸಿವೆ ಆಗದೆ ಹೇಗಿರುತ್ತೆ ಹೇಳಿ? ಬುದ್ಧಿ ಇದೆಯಾ ನಿಂಗೆ? ನಿಜಕ್ಕೂ ಹದಿನೈದು ನಿಮಿಷಕ್ಕೆ ಮತ್ತೆ ಹಸಿವೆ ಆದ್ರೆ ಅಡಿಗೆ ಮಾಡ್ತೀವ ಏನೋ? ಮತ್ತೆ ಊಟಕ್ಕೆ ಹೋಗಿ ತಿಂತೀವಿ ಹೊರತು ಬಾ ಹೋಗಿ ತಿನ್ನೋಣ ಎನ್ನುತ್ತಾ ಆಕೆಯನ್ನು ಕರೆದುಕೊಂಡು ಹೋಗುತ್ತಾಳೆ. ಅದನ್ನು ನೋಡಿ ಅತ್ತೆ ಆಶ್ಚರ್ಯ ಹೋಗಿ ಕರ್ಮನ ದೇವ್ರೇ ಎಂದು ಒಳಗಡೆಗೆ ಹೋಗುತ್ತಾಳೆ. ಇನ್ನು ವಾರಗಿತ್ತಿಯರಿಬ್ಬರು ಊಟಕ್ಕೆ ಹೋಗಿ ಮತ್ತೆ ತಿಂದು ತಿರುಗಿ ಮನೆಗೆ ಬರುತ್ತಾರೆ. ಅವರು ಮನೆಗೆ ಬಂದ ಮೇಲೆ, ನೋಡವನಿ, ನಾವು ಹೋಗುವ ಸಮಯಕ್ಕೆ ಎಲ್ಲ ಆಗಿ ಹೋಗಿತ್ತು, ಏನೋ ಇಷ್ಟಿಷ್ಟೇ ಊಟ ಕೊಡ್ತಾರೆ.
ಹೌದು, ಸ್ವಲ್ಪ ಸ್ವಲ್ಪ ಊಟ ಕೊಡ್ತಾ ಇದ್ದಾರೆ ಎಂದು ಹೇಳಿಕೊಳ್ಳುತ್ತಾ ಇರುತ್ತಾರೆ. ಅದನ್ನು ಕೇಳಿದ ಶಾರದಾ, ಸ್ವಲ್ಪ ಹೋದ್ರ ಬುದ್ಧಿ ಇಲ್ಲ, ಒಂದು ಸಲ ತಿಂದು ಬಂದಿದ್ದಾರೆ, ಮತ್ತೆ ತಿನ್ನೋದಿಕ್ ಹೋಗಿದ್ದಾರೆ, ಸ್ವಲ್ಪ ಸ್ವಲ್ಪ ಊಟ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ಕೂಡ ಬುದ್ಧಿ ಇಲ್ಲ ನಿಮಗೆ ಎಂದು ಮತ್ತೆ ಬೈಯಲಿಕ್ಕೆ ಶುರು ಮಾಡುತ್ತಾಳೆ. ಅವನಿ Anamika ಇಬ್ಬರು ಆ ಮಾತುಗಳನ್ನು ಹಚ್ಚಿಕೊಳ್ಳದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಅತ್ತೆಗಿಂತ ಮೊದಲೇ ವಾರಗಿತ್ತಿಯರೊಬ್ಬರು ಎದ್ದು ಗಬಗಬ ಅಡಿಗೆ ರೂಮ್ಗೆ ಹೋಗಿ ಅಡಿಗೆ ತಯಾರು ಮಾಡಿಕೊಂಡು ತಿಂತಾ ಇರ್ತಾರೆ. ಅಕ್ಕ ಬೇಗ ತಿನ್ನು, ಅತ್ತೆ ಬಂದ್ರು ಅಂದ್ರೆ ನಮ್ಮನ್ನ ಬೈತಾರೆ, ಮತ್ತೆ ಆಕೆ ತಯಾರು ಮಾಡಿದ ತಿಂಡಿ ನಮಗ್ ಕೊಡಲ್ಲ. ನಾನು ತಿಂತಾ ಇದ್ದೀನಿ, ನೀನ್ ಕೂಡ ಬೇಗ ತಿನ್ನು, ಏನಾದ್ರೂ ಮಿಕ್ರೆ ನಿನ್ ರೂಮಲ್ಲೇ ನೀನ್ ತಗೊಂಡ್ ಹೋಗು, ನನ್ ರೂಮಲ್ಲೇ ನಾನ್ ತಗೊಂಡ್ ಹೋಗ್ತೀನಿ ಎಂದು ಅಂದುಕೊಂಡು ಇಬ್ಬರು ತಿನ್ನುತ್ತಾ ಇರುತ್ತಾರೆ. ಆಗಲೇ ಹೊರಗೆ ಹೋಗೋದಕ್ಕೆ ಎದ್ದ ಮಾವ ಅದೆಲ್ಲ ಗಮನಿಸುತ್ತಾನೆ. ಆದರೆ ನೋಡಿಯೂ ನೋಡದ ಹಾಗೆ ಹೊರಟು ಹೋಗುತ್ತಾನೆ. ಪ್ರಸಾದ್ ಆಗ ತನ್ನ ಮನಸ್ಸಿನಲ್ಲಿ ಈ ತಿಂಡಿ ಹುಚ್ಚು ಇವರನ್ನು ಯಾವಾಗ ಬಿಡುತ್ತೋ ಏನೋ ಎಂದುಕೊಳ್ಳುತ್ತಾ ಹೊರಟು ಹೋಗುತ್ತಾನೆ. ನಂತರ ವಾರಗಿತ್ತಿಯರಿಬ್ಬರು ಕೂಡ ಅವರು ತಿನ್ನುವವರೆಗೂ ತಿಂದು ಮಿಕ್ಕದನ್ನು ತಗೊಂಡು ಹೋಗಿ ಅವರ ರೂಮಲ್ಲಿ ಇಟ್ಕೋತಾರೆ. ತಿರುಗಿ ಅಡುಗೆ ರೂಮಿಗೆ ಬಂದು ಅಲ್ಲಿರುವ ಪಾತ್ರೆಗಳನ್ನೆಲ್ಲ ಶುಭ್ರ ಮಾಡಿ ಏನೋ ತಿಳಿಯದ ಹಾಗೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಅತ್ತೆ ನಿದ್ರೆಯಿಂದ ಎದ್ದು ಅಡುಗೆ ರೂಮಿಗೆ ಹೋಗಿ ಎಲ್ಲರಿಗಾಗಿ ಅಡಿಗೆ ಸಿದ್ಧ ಮಾಡುತ್ತಾರೆ. ಆ ನಂತರ ಸುರೇಶ್ ರಮೇಶ್ ಇಬ್ಬರು ಕೂಡ ಬಂದು ಟಿಫಿನ್ ಮಾಡಿ ಅವರ ಆಫೀಸ್ಗೆ ಹೊರಟು ಹೋಗುತ್ತಾರೆ. ಅತ್ತೆ ಯಾವಾಗ ಯಾವಾಗ ಅವರನ್ನ ಕರೆಯುತ್ತಾರೋ ಎಂದು ಕಾಯ್ದುಕೊಂಡು ಕೂತ ಗುಳ್ಳೆ ನರಿ ಹಾಗೆ ವಾರಗಿತ್ತರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಇಷ್ಟರಲ್ಲಿ ಅತ್ತೆ, ಅಮ್ಮ Anamika, ಅವನಿ ಬೇಗ ಬನ್ನಿ, ಟಿಫಿನ್ ಮಾಡಿ ಹೋಗುವಂತೆ ಎಂದು ಒಂದು ಕೇಕೆ ಹಾಕುತ್ತಾಳೋ ಇಲ್ವೋ ಅವರಿಬ್ಬರು ಬರ್ತಾ ಇದೀವಿ ಅತ್ತೆ ಎಂದು ಅತ್ತೆ ಹತ್ರ ಓಡುತ್ತಾರೆ. ಇನ್ನು ಆವು ಆವು ಅಂತ ಟಿಫಿನ್ ಮಾಡಿ, ಅತ್ತೆ ಏನಾದ್ರೂ ಕೆಲ್ಸ ಇದ್ರೆ ಹೇಳಿ ಮಾಡ್ತೀನಿ, ಅಡಿಗೆ ಮನೆಯಲ್ಲಿ ಕೆಲ್ಸ ಇದ್ರೆ ಮಾತ್ರ ಹೇಳಿ ಅತ್ತೆ, ಮಿಕ್ಕ ಕೆಲ್ಸವಾದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಯಾಕೆ ಅಡಿಗೆ ಮನೆಯಲ್ಲಾದ್ರೆ ತಿನ್ಕೊಂಡು ಕೆಲ್ಸ ಮಾಡ್ಬೋದಲ್ವಾ? ಅದಕ್ಕೆ ಅವರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೊಂಡು ನಗುತ್ತಾರೆ. ಹಾಗೆ ಪ್ರತಿದಿನ ಕೂಡ ಆ ಮನೆಯಲ್ಲಿ ಇದೇ ಗಲಾಟೆ. ಹಾಗೆ ಇರುವಾಗ ಒಂದು ದಿನ ಶಾಂತಿ ಎನ್ನುವ ಹುಡುಗಿ ಬಹಳ ಹಡಾಹುಡಿಯಿಂದ ಅನಾಮಿಕಳ ಹತ್ರ ಬರ್ತಾಳೆ. ಅನಾಮಿಕಳ ಹತ್ರ ಹೀಗಂತಾಳೆ, Anamika ನಿಂಗೊಂದ್ ವಿಷಯ ಗೊತ್ತಾ? ಹೊಸದಾಗಿ ಒಂದು ಹೋಟೆಲ್ ಇಟ್ಟಿದ್ದಾರೆ. ಆ ಹೋಟೆಲ್ನಲ್ಲಿ ಐವತ್ತು ದೋಸೆ ತಿಂದ್ರೆ ಒಂದು ತಿಂಗಳು ಬಿಲ್ ಕಟ್ಟಬೇಕಾದ ಕೆಲ್ಸವಿಲ್ಲಂತೆ. ನಾವ್ ಏನ್ ಬೇಕು ಅಂತಂದ್ರೆ ಅದನ್ನ ತಿನ್ಬೋದಂತೆ. ಏನೇ ಶಾಂತಿ ನೀನ್ ಹೇಳ್ತಾ ಇರೋದು ನಿಜವೇನಾ? ನಿಜವಾಗಿ ನಿಜ Anamika, ಬೇಗ ಹೋಗೋಣ ಬಾ. Anamika ಅವನಿಯನ್ನು ಕೂಡ ಕರೆಯುತ್ತೇನೆ ನಿಲ್ಲು ಅಂತ ಹೇಳಿ ಅವನಿಯನ್ನು ಕರೆದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದಕ್ಕೆ ಅವನಿ ಕೂಡ ಸರಿ ಎಂದು ಅನ್ನುತ್ತಾಳೆ. ಇನ್ನು ಮೂವರು ಸೇರಿ ಅವರು ಹೊರಗೆ ಹೋಗುತ್ತಾರೆ. ಹೋಟೆಲ್ ಹತ್ರ ಹೋಗುತ್ತಲೇ ಅಲ್ಲಿರುವ ಹೋಟೆಲ್ ವ್ಯಕ್ತಿ ಅವರನ್ನು ನೋಡ್ತಾನೆ. ಏನು ನೀವಿಬ್ಬರು ಪಂದ್ಯಕ್ಕೆ ಸಿದ್ಧವಾಗಿದ್ದೀರಾ? ನಿಮ್ಮನ್ನು ನೋಡಿದ್ರೆ ನೀವು ನೀವು ನಾಲ್ಕು ದೋಸೆಗೆ ಹೆಚ್ಚು ಅನ್ನೋ ಹಾಗಿದ್ದೀರಾ. ಮನುಷ್ಯರನ್ನ ನೋಡಿ ಜಜ್ಮೆಂಟ್ ಮಾಡಬಾರ್ದು ಅಂಕಲ್. ನೀವು ಹೇಳಿದ ಹಾಗೇನೆ ನಾವು ಐವತ್ತಕ್ಕೂ ಹೆಚ್ಚಾಗಿ ತಿಂದ್ರೆ ನಮ್ಮ ಮೂವರಿಗೂ ಮೂರು ತಿಂಗಳು ಟಿಫಿನ್ ಕೊಡ್ತೀರಾ?
ಹೋ, ತಪ್ಪದೆ ಕೊಡ್ತೀನಿ. ಆದ್ರೆ ನೀವು ಸೋತು ಹೋದ್ರೆ ಮಾತ್ರ ದಿನಕ್ಕೂ ನೂರು ರೂಪಾಯಿ ಹಾಗೆ ಮೂರು ತಿಂಗಳಿಗೆ ಒಂಬತ್ತು ಸಾವಿರ ಕಟ್ತೀರಾ? ಓ, ತಪ್ಪದೆ ಕಟ್ತೀವಿ ಎಂದು ಅವನಿ ಅನ್ನುತ್ತಾಳೆ. ಇನ್ನು ವಾರಗಿತ್ತಿಯರಿಬ್ಬರು ಒಬ್ಬರ ಕಡೆ ಒಬ್ಬರು ನೋಡ್ಕೊಂಡು, ಇದು ನಮ್ಮಿಬ್ಬರ ಮಧ್ಯೆ ಪಂದ್ಯ ಅನ್ನೋ ಹಾಗೆ ಮುಂದಕ್ಕೆ ಸಾಗ್ಬೇಕು, ಆಲ್ the best, ತಪ್ಪದೆ ಹಾಗೆ ಮಾಡೋಣ, ನೀನು ಕೂಡ ಆಲ್ the best ಎಂದು ಒಬ್ಬರಿಗೆ ಒಬ್ಬರು ಹೇಳಿಕೊಳ್ಳುತ್ತಾರೆ. ಇನ್ನು ಅವನು ದೋಸೆ ಹಾಕ್ತಾ ಇರ್ತಾನೆ, ಅವರು ತಿಂತಾ ಇರ್ತಾರೆ. ಮೊದಲು ಅವನು ಬಹಳ ಆಶ್ಚರ್ಯ ಹೋಗ್ತಾನೆ. ಅವನ ಮನಸ್ಸಿನಲ್ಲಿ, ನೋಡ್ತಾ ಇದ್ರೆ ಇವರು ಪಂದ್ಯದಲ್ಲಿ ಗೆಲ್ಲೋ ಹಾಗೆ ಇದ್ದಾರೆ, ಏನಕ್ಕಾದ್ರೂ ಒಳ್ಳೇದು ದೋಸೆ ಸ್ವಲ್ಪ ದಪ್ಪವಾಗಿ ಹಾಕೋಣ ಎಂದು ಅಂದುಕೊಂಡು ಸ್ವಲ್ಪ ದಪ್ಪವಾಗಿ ದೋಸೆ ಹಾಕ್ತಾ ಇರ್ತಾನೆ. ಅವರು ಅದನ್ನು ಕೂಡ ತಿಂತಾ ಇರ್ತಾರೆ. ಇಬ್ಬರು ಕೂಡ ಐವತ್ತು ದೋಸೆ ತಿಂದು ಬಿಡ್ತಾರೆ. ಆ ನಂತರ Anamika, ಐವತ್ತು ಪೂರ್ತಿ ಆದ್ರೂ ಕೂಡ ಮತ್ತೆ ಹಾಕ್ತಾ ಇದ್ದೀರಾ ಯಾಕೆ? ಐವತ್ತೆಲ್ಲ ಆಯ್ತಮ್ಮ, ನೀವು ತಿಂದಿದ್ದು ನಲ್ವತ್ತೇ, ಇನ್ನು ಹತ್ತು ದೋಸೆ ಬ್ಯಾಲೆನ್ಸ್ ಇದೆ. ಅಬ್ಬಬ್ಬಾ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಆವನಿ ಐವತ್ತೊಂದು ದೋಸೆ ತಿಂದಿದ್ದಾಳೆ, Anamika ಐವತ್ ತಿಂದಿದ್ದಾಳೆ, ನಾನು ಲೆಕ್ಕ ಮಾಡ್ತಾನೆ ಇದ್ದೀನಿ. ಇಲ್ಲ ಇಲ್ಲ, ನನ್ ಲೆಕ್ಕ ಯಾವತ್ತೂ ತಪ್ಪಾಗಲ್ಲ ಎಂದು ಅವರನ್ನು ವಾದಿಸುತ್ತಲೇ ಇರುತ್ತಾನೆ. ಆಗ ಅವನೇ, ಸರಿ ಇದೆಲ್ಲ ಬೇಡ, ಮತ್ತೆ ಲೆಕ್ಕ ಇಡೋಣ, ಮತ್ತೆ ಮೊದಲಿನಿಂದ ಹಾಕಿ ಎಂದು ಅಂದಿದ್ದರಿಂದ ಅವನು ಗಾಬರಿಯಾಗಿ ಹೋಗ್ತಾನೆ. ಬೇಡ ಬೇಡಮ್ಮ, ನೀವು ಕರೆಕ್ಟ್ ಆಗಿ ತಿಂತಾ ಇದ್ದೀರಾ, ನೀವೇ ಗೆದ್ದಿದ್ದೀರಾ, ಆದ್ರಿಂದ ಮೂರು ತಿಂಗಳು ನಿಮ್ಗೆ ಫ್ರೀಯಾಗಿ ಏನ್ ಬೇಕಾದ್ರೂ ತಗೊಂಡ್ ಹೋಗ್ಬೋದು. ಆ ಮಾತು ಕೇಳುತ್ತಲೇ ಅವರು ಕುಣಿದು ಕುಪ್ಪಳಿಸುತ್ತಾರೆ. ಅವನಿ, ಇನ್ನು ಅತ್ತೆ ಹತ್ರ ಬೈಗಳ ಕೇಳುವ ಅಗತ್ಯವಿಲ್ಲ, ನಾವು ಇಲ್ಲಿಗೆ ಬಂದು ಎಷ್ಟು ಬೇಕು ಅಂದ್ರೆ ಅಷ್ಟು ತಿಂದು ಹೋಗ್ಬೋದು. ಹೌದು ಅಕ್ಕ, ನೀನ್ ಹೇಳಿದ್ದು ನಿಜನೇ, ಎಷ್ಟು ಬೇಕು ಅಂತಂದ್ರೆ ಅಷ್ಟು ತಿನ್ಬಹುದು ಎಂದು ಅಂದುಕೊಂಡು ಮೂವರು ಬಹಳ ಸಂತೋಷದಿಂದ ಅಲ್ಲಿಂದ ಮನೆಗೆ ತಿರುಗಿ ಹೋಗುತ್ತಾರೆ. ಪ್ರತಿ ದಿನವೂ ಮೂವರು ಅಲ್ಲಿಗೆ ಹೋಗಿ ಅವರಿಗೆ ಬೇಕಾದ ಟಿಫಿನ್ಸ್ ಅನ್ನು ತಿಂದು ಮನೆಗೆ ತಿರುಗಿ ಬರ್ತಾ ಇರ್ತಾರೆ. ಹಾಗೆ ತಿಂಗಳು ಕಳೆಯುತ್ತೆ. ಸೊಸೆಯರಿಬ್ಬರು ಹೆಚ್ಚಾಗಿ ತಿಂದಿದ್ದರಿಂದ ಆ ಯಜಮಾನಂಗೆ ಬಹಳ ನಷ್ಟವಾಗುತ್ತೆ. ಅವನು ಬಹಳ ದುಃಖ ಪಡ್ತಾ ಇರ್ತಾನೆ. ಅನಗತ್ಯವಾಗಿ ಈ ಪಂದ್ಯಕ್ಕೆ ಒಪ್ಕೊಂಡೆ, ಈಗ ದುಃಖ ಪಡ್ತಾ ಇದ್ದೀನಿ. ಅವರೇನೋ ಇಷ್ಟ ಬಂದ ಹಾಗೆ ತಿಂತಾ ಇದ್ದಾರೆ, ಅವರಿಂದ ಕಷ್ಟಕ್ಕೆ ಗುರಿಯಾಗಿ ತಿರುಗಿ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ ಎಂದು ಅವನು ಬಹಳ ದುಃಖ ಪಡುತ್ತಾ ಇರ್ತಾನೆ. ಏನೋ ಒಂದು ರೀತಿಯಿಂದ ಅವರನ್ನು ಅಲ್ಲಿಗೆ ಬಾರದ ಹಾಗೆ ಮಾಡಬೇಕು ಅಂದ್ಕೋತಾನೆ. ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಅವರು ಅಲ್ಲಿಗೆ ಬಂದಾಗ ಅವನು ಚಟ್ನಿಯಲ್ಲಿ ಹೆಚ್ಚು ಖಾರ ಹಾಕಿ ಅವರ ಮುಂದಕ್ಕೆ ಇಡ್ತಾನೆ. ದೋಸೆಯಲ್ಲಿ ಕೂಡ ಹೆಚ್ಚಾಗಿ ಉಪ್ಪು ಹಾಕುತ್ತಾನೆ. ದೋಸೆ ಹಾಕಿ ಅವರು ಮುಂದಕ್ಕೆ ಇಟ್ಟು ತಿನ್ನಿ ಅಂತ ಅನ್ನುತ್ತಾನೆ. ಆಗ Anamika, ಚಿಕ್ಕಪ್ಪ, ನಾವು ದಿನವೂ ಇಲ್ಲಿಗೆ ಬಂದು ಹೀಗೆ ತಿಂದಿದ್ದರಿಂದ ನಿಮ್ಗೆ ನಷ್ಟ ಆಗ್ತಾ ಇದೆ ಅಲ್ವಾ, ಮತ್ತೆ ನಿಮ್ಗೆ ದುಃಖ ಅನ್ಸ್ತಾ ಇಲ್ವಾ? ಅದಕ್ಕೆ ಅವನು ಏನು ಮಾತನಾಡದೆ ಹಾಗೆ ನಿಂತಿರುತ್ತಾನೆ. ನೀವೇನು ಮಾತನಾಡದೆ ನಿಂತಿದ್ದೀರಾ ಅಂದ್ರೆ ನಮಗೆ ಅರ್ಥವಾಯ್ತು, ಅದಕ್ಕೆ ನಾವು ಇಷ್ಟು ದಿನ ತಿಂದಿದ್ದಕ್ಕೆ ದುಡ್ಡು ಕಟ್ಟಬೇಕು ಅಂತ ನಿರ್ಣಯಿಸಿಕೊಂಡಿದ್ದೀವಿ. ಹಾಗೆ ನಿಮ್ ಹತ್ರ ಒಂದು ಅಕೌಂಟ್ ಇಟ್ಕೊಂಡು ತಿಂಗಳು ತಿಂಗಳು ದುಡ್ಡು ಕಟ್ತೀವಿ, ಏನಂತೀರಾ? ಆ ಮಾತು ಕೇಳುತ್ತಲೇ ಅವನು ಬಹಳ ಗಾಬರಿಯಾಗುತ್ತಾನೆ.
ಅಯ್ಯೋ, ನಿಮ್ಮ ಒಳ್ಳೆತನದ ಬಗ್ಗೆ ನಾನು ಬಹಳ ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಅಮ್ಮ. ಅದಕ್ಕೆ ಖಾರ ಉಪ್ಪು ಹೆಚ್ಚಾಗಿ ಹಾಕಿದ್ದೀನಿ ಈ ದಿನ ಎಂದು ಅಳುತ್ತಾ ಕ್ಷಮಾಪಣೆ ಕೇಳಿಕೊಳ್ಳುತ್ತಾನೆ. ಮತ್ತೇನು ಪರವಾಗಿಲ್ಲ, ನೀವು ನಿಜ ಒಪ್ಕೊಂಡಿದ್ದೀರಲ್ಲ, ತಗೊಳ್ಳಿ ಈ ದುಡ್ಡು ತಗೊಳ್ಳಿ ಎನ್ನುತ್ತಾ ದುಡ್ಡು ಕೈಯಲ್ಲಿಡುತ್ತಾರೆ. ಅದಕ್ಕೆ ಅವನು ಅದನ್ನು ತೆಗೆದುಕೊಂಡು ಬಹಳ ಸಂತೋಷಿಸುತ್ತಾನೆ. ಇನ್ನು ಆ ಟಿಫಿನ್ಗೆ ಬದಲು ಬೇರೆ ಟಿಫಿನ್ ಹಾಕಿ ಕೊಡ್ತಾನೆ. ಅವರು ಅದನ್ನು ತಿಂದು ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಈ ವಿಧದಿಂದ ಅವರು ಅವನಿಗೆ ಸಹಾಯ ಮಾಡುತ್ತಾ ಇರ್ತಾರೆ. ಹಾಗೆ ಅವನ ವ್ಯಾಪಾರವನ್ನು ಕೂಡ ಅಭಿವೃದ್ಧಿ ಮಾಡುವ ಹಾಗೆ ಕೃಷಿ ಮಾಡ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.